ನಾನು ಮೊದಲೇ ಹೇಳಿದ್ದೀನಿ ಅತ್ಯಂತ ಸ್ನೇಹಿತರು ನಾನು ಕುಮಾರಸ್ವಾಮಿಯವ್ರನ್ನ ಯಾವತ್ತೂ ರಾಜಕೀಯವಾಗಿ ನನಗೆ ಅವರಿಗೆ ಬಿಜಾಭಿಪ್ರಾಯ ಇರ್ಬೋದು ವೈಯಕ್ತಿಕವಾಗಿ ನಾನು ಅವ್ರ ಮೇಲೆ ದ್ವೇಷ ಮಾಡೋ ರಾಜಕಾರಣ ಮಾಡಲ್ಲ ನಾನು ಅವರನ್ನು ಯಾವುದೇ ತೀಕ್ಷ್ಣವಾಗಿ ಮಾತಾಡೋದು ಅವರು ರಾಜಕಾರಣ ಅವ್ರು ಮಾತಾಡಿದ್ರು ನಾನು ಮಾತಾಡೋದು ಒಳ್ಳೇದಾಗಲಿ ಅವ್ರಿಗೆ ಮಂತ್ರಿ ಆಗಿದ್ರೆ ಒಳ್ಳೆ ಕೆಲಸ ಮಾಡಲಿ ಇವತ್ತು ಶುಭ ದಿನ ಒಳ್ಳೆಯದಾಗಲಿ ಅಂತ ಅವ್ರು ನಾನು ನೋಡಿದೆ ಅವರು ನಮಸ್ಕಾರ ಹಾಕಿದ್ರು ನಾನು ನಮಸ್ಕಾರ ಹಾಕಿದೆ ಮೈಸೂರಿನಲ್ಲೂ ಮನೆ ಭೇಟಿ ಆಗಿದ್ರು ಸೊ ಸಾಹಿತ್ಯ ಸಮ್ಮೇಳನದಲ್ಲೂ ಭೇಟಿಯಾಗಿದ್ರು ನನಗೇನು ಥರದ ವೈಯಕ್ತಿಕ ಅವ್ರ ಮೇಲೆ ಯಾವುದೇ ತಿಕ್ಕಾಟ ಇಲ್ಲ ಸ್ನೇಹ ಅಂದ್ರೆ ಈಗ ಇಲ್ಲಿ ಸಿಕ್ಕಿದ್ರು ಮತ್ತೆ ಯಾವ್ದಾದ್ರು ಇಂಥ ಸನ್ನಿವೇಶನೇ ಬರಬೇಕು ಅವರು ನಾನು ಭೇಟಿ ಆಗ್ತದೆ ಸೊ ಮೊದಲು ತರ ಪ್ರತಿ ದಿವಸ ಮಾತಾಡೋದು ಪ್ರತಿ ದಿವಸ ಭೇಟಿ ಮಾಡೋದು ರಾತ್ರಿ ಜೊತೆಲಿ ಊಟ ಮಾಡೋದು ಅವೆಲ್ಲ ಏನಿಲ್ಲ ಥರ ಅನ್ಸಿಲ್ಲ ಭಾಳ ದೂರ ಆಗ್ಬಿಟ್ಟಿದಿವಲ್ಲ ಅದರಿಂದ ಅನ್ಸಿಲ್ಲ